ಏ, ಎಲ್ಲಿ ಬೇಕು?
ಕೈ ಜಾರ್ಸ್ಲಿ.
ಕೈ ಜಾ
ನೀವು ಮಾಡಕ್.
ಹಾಯ್ ಫ್ರೆಂಡ್ಸ್, ಇವಾಗ ನಾವು
ಓ ಅಪ್ಪಿ ತಗೋ.
ಮಾಮ.
ನಾ ಹೊಡ್ದಾಡ್ದ.
ಬನ್ನಿ ಫ್ರೆಂಡ್ಸ್.
ಮುರ್ದ್ ಹಾಕ್ರಿ.
ಇವಾಗ ನಾವು ಮಾವಿನಕಾಯಿ ಚೊಟ್ ಮಾಡೋಣ. ಮಾವಿನಕಾಯಿ ಚೊಟ್ ಅಂದ್ರೆ ಏನು?
ಹೊಸ ಭಾಷೆ.
ಮಾವಿನಕಾಯಿ ಚೊಟ್ ಮಾಡೋಣ. ಮಾವಿನಕಾಯಿ ಚೊಟ್ ಅಂದ್ರೆ ಏನು?
ಚೋಟಲ್ವ ಚಟ್ನಿ.
ಚಟ್ನಿ ಕಲ್ಲ ಕುಟ್ಟೋದಾರ.
ಮತ್ತೆ ಇದೇನ?
ಅಲ್ಲ ಅಲ್ಲ.
ಉಪ್ಪಿನಕಾಯಿ ಆದ್ರೆ ಬಾಲ್ಸಿ ದೊಡಾಕಿರ್ತಾರ.
ಮಾಡಿ.
ಇದು ಚೊಟ್ ಅಂದ್ರ ಉಪ್ಪು ಹಾಕಲಾಗಿ ಹಿಂಗ ಅಗ್ಯಾಸ್ ಗೊಳ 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 ಅಗ್ಯಾಸ್. ಬನ್ನಿ ಫ್ರೆಂಡ್ಸ್, ಮಾವಿನಕಾಯಿ ಚೊಟ್ ತಿನ್ನೋಣ. ಹಾ, ಸುಧಾ ಅವರು ಕುಟ್ಟುತ್ತಿದ್ದಾರೆ, ಅನಿಲ್ ಅವರು ಕೈಯಲ್ಲಿ ಕುಟ್ಟುತ್ತಿದ್ದಾರೆ.
ಹೆಟ್ಟುತ್ತಿದ್ದಾರೆ.
ಇದಕ್ಕೆ ಮುಖ್ಯ ಕಾರಣ ಗಾಯತ್ರಿ ಅವರು. ಅವರು ಕೂಡ ಕುಟ್ಟಿ ಕುಟ್ಟಿ ಕೊಡುತ್ತಿದ್ದಾರೆ.
ಯಾವ ನಮ್ಮ ಹುಬ್ಬಳ್ಳಿಯ
ಹುಬ್ಬಳ್ಳಿಯ ಶಹರದಾಗ.
ಇಷ್ಟ.
ಕಾಪರೇಟ್ ಆಗುತ್ತೆ ಆಳ್ಬಿಡ.
ಹಾ. ಇದಕ್ಕೆ ಇಷ್ಟ ಇದೆಯಲ್ವಾ ಈಗ ಇದಕ್ಕೆ?
ಸ್ವಲ್ಪ ಹಾಕು, ಉಪ್ಪು ಭಾಳ ಹಾಕ್ಬೇಡ.
ಎಣ್ಣೆ ತಗೊಂಡು.
ಇದಕ್ಕೆ ಏ ಸುಮ್ಕುದ್ರ.
ಏ, ಭಾಳ ಹಾಕು.
ನೀವೆಲ್ಲ ಇದು ಹಿಡಿಸ್ತಾ ಗೊತ್ತಾಗ್ತದೆ.
ಸ್ವಲ್ಪ ಹಾಕು, ಸ್ವಲ್ಪ.
ನಮಕ್ ಹಾಕಿದ್ದೀನಿ.
ಆಯ್ತು, ಎಲ್ಲ
ನಮಕ್ ಹಾಕಿದ್ದೀನಿ. ಇವಾಗ ಪಮಕ್ ಹಾಕಿದ್ದೀನಿ. ಇಷ್ಟೊತ್ತು ನಮಕ್ ಹಾಕಿದ್ದೆ, ಈಗ ಪಮಕ್ ಹಾಕಿದ್ದೆ.
ಬಡ ಬಡ.
ಏ ಸಾಕ್ ಸಾಕ್ ಸಾಕ್, ಏ. ಏ ಸಾಕ.
ಏ, ಸರಿ, ಉಪ್ಪು
ನಾ ಮಾಡ್ದಂಗ್ ತಿಂದಿದ್ರೆ ತಿಂದೆ. ಆ ಮ್ಯಾಟ್ ಡಬ್ಬಿ ಇತ್ತಾನ.
ಇದು ತಗೋ, ಇದು ಏ, ಬೇಡ, ಬೇಡ, ಡಬ್ಬಿ ಬೇಡ.
ಮ್ಯಾಟ್ ಡಬ್ಬಿ ಮುಚ್ಚಳ ತಾಯ ತಾನ ಮುಚ್ಚಳ ಐತಿ ಚಿಕಡೆ. ಹಾ ಹಾ, ತಾನ ಇದೇನಾ ಮುಚ್ಚಳ? ಹಾ, ಮುಗೀತು.
ಏ, ಸ್ವಲ್ಪ ಪಕ್ಕು, ಇವೇ ಮತ್ತೆ ಏನ್ ಮಾಡೋದು ಪಕ್ಕು?
ಸಾಕ್, friends.
Please, please, ಇದು.
ಒಂದೇ ಸೆಕೆಂಡಲ್ಲಿ ನಮಕ್ಕಾಗುತ್ತೆ ನಮಕ್.
<laughs>
ಬಾಯಿ ತುಂಬ ಉಪ್ಪು ಖಾರು ಹುಳಿ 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 ತಿಂದು ಅನಿಲ್ ಅವ್ರ ಹೆಸರು ಉಳಿಸಿ.
ಪಕ್ಕು, ಒಂದ್ ಸ್ವಲ್ಪ ಹಾಕ್ಲಾ?
ನಾವು ಖಾರ ಹಾಕಿಲ್ಲ, ಬಂಗಿ ಪುಡಿ ಹಾಕಿದ್ದೀವಿ ಅನಿಲ್ ಅವ್ರು.
ಇದು ಹಾಕು.
ಈ ಪುಡಿ ಹಾಕಿ ತಿಂದ್ರೆ ಹೊಡ್ತಾ ಹೊಡೆದ್ರೆ POP ಆಗಿರ್ಬೇಕು. ಊರಾಗ ಕಡದರ ಕಡೆ ಊರಾಗಿಲ್ಲ.
ಇದು ಹಾಕ್ಲಾ?
ಯಪ್ಪ, ಡಬ್ಬ ಹೊಡೆದು ತಾಯಿಲ್ಲ.
ಏ ಹುಚ್ಚ ಬಾರಿ ತೋರ್ಸ್ಬೇಕು ಮಂದಿಯಲ್ಲಿ.
ಹಂಗ್ ಮಾಡ್ಬೇಡ ಪಕ್ಕು, ಹಂಗ್ ಮಾಡ್ಬೇಡ.
ನೋಡಿ ಫ್ರೆಂಡ್ಸ್, ನಮ್ಮ ಫಸ್ಟ್ನಿಗೆ ನಾನೇ ತಿಂತೀನಿ.
ಹಾಕ್ಲಾ?
ನಾನು.
ಹಾ, ತಿನ್ನಿಸ್ರಿ. ಹೇಗಿದೆ?
ಇಲ್ಲಿ, ಇಲ್ಲಿ, ಇಲ್ಲಿ. ಹಾ.
Wow wow, really?
ಅಲ್ಲ, ತಿಂಡಿ ಅಣ್ಣ.
ಏನ್ರಿ?
ಅಲ್ಲ, ಅಲ್ಲ, ತಿನ್ಲಿ, ಉಪ್ಪಾಗಿಲ್ಲ.
ರಿಯಲಿ?
ಉಪ್ಪಾಗೈತಕ್ಕ.
ನಾನ್ ತಿನ್ಲ ಬೇಡ ಅಂತ. ಅಲ್ಲ, ತಿನ್ಲ ಬೇಡ.
ವಾವ್, ಇದರಲ್ಲಿ ಒಂದು 10 ಗ್ರಾಮ್ ಸಕ್ಕರೆ ಆಗಬೇಕು.
ಇಲ್ಲ, ಚೆನ್ನಾಗೈತಾ?
ಇದು ಹಾಕ್ಬೇಕು.
ಡಬ್ಬೆ ಸಿಗ್ತೈತಲ್ಲ ಅದು. ಕೊಬ್ಬರಿ ಇದು ಹಾಕ್ತಾರೆ ಅದು.
ಇವಾಗ ಸೀನು ತಿನ್ಸೋಣಂತ ಮನ.
ಏ ದಮ್ ದಮ್ ದಮ್ರಿ, ಏ ದಮ್ರಿ, ಏನಾತಿದ್ದೀನಿ ದಮ್ರಿ ದಮ್ರಿ.
ಕೊಡೋಣ.
ನೀವು ಕುಂದ್ರಲ್ಲಿ ಐತಿದ್ದೀನಿ.
ನಾನು ಹಿಡಿತೀನಿ ಕ್ಯಾಮ್ರಾ.
ಹಾ.
ಇರೋಣ. ಸೀನು ನನ್ನ ರಿಯಾಕ್ಷನ್.
ಸೃಷ್ಟಿದ ತೊಂದರೆ ಬೇಕು.
ಹ್ಮ್ ಹಾ ಹಾ.
ಈಗ ನಮ್ಮ ಮನೇಲಿ ತಿನ್ಸೋಣ. ನಾನು
ತಿನ್ನ.
ಎಲ್ಲ ಖಾರ ಇದ್ರು.
ಇಲ್ಲ ಇಲ್ಲ, ಏ, ನಂದು ನಂದು ನಂದು.
ಇವಪ್ಪ ವಾಲಪ್ಪ ನಿಂದು ನಿಂದು ವಾಲಲ್ಲ ಇಲ್ಲ ಇಲ್ಲಿ ಖಾರ.
ಏ,
ಏ ಯಾಕೆ ವಾಲ ನೋಡೋದು ಬಜ್ಜಿ ಪುಡಿ ಹಚ್ಚದ.
ನೆಕ್ಸ್ಟ್
ಅವಂಗ ತಿನ್ಸನು, ಅವಂಗ ತಿನ್ಸನು.
ಮನೆ ತಿಂತೀನಿ, ಅದರಲ್ಲಿ ಏನಿದೆ?
ಎಲ್ಲ ತಿಂತಿ ಬಿಡ್ಬಾ ಬಿಟ್ಟು.
ಏನಿದೆ? ನನ್ನ ಕೈ ರುಚಿ.
ಇದು ಫ್ರೆಂಡ್ಸ್, ನೀವು ನಿಮ್ಮ ಮನೆಯಲ್ಲಿ ಈ ಥರ ಮಾಡಿ.
ಈ ಥರ ಮಾಡಿ.
ಅದು ಉಪ್ಪು ಜಾಸ್ತಿ ಹಾಕ್ಬಿಡಿ, ಮೀಡಿಯಮ್ ಅದ್ರ ತಕ್ಕ ಹಾಕಿ.
ಇದು ಹಾಕ್ರಿ, ಇದು ಡಬ್ಬಿಯಲ್ಲಿ ಸಕ್ಕರೆ ಬರುತ್ತಲ್ಲ, ಸಕ್ಕರೆ ಹಾಕಿ.
ಸಿಗೋಣ.
ಒಂದು ಟೇಬಲ್ ಸ್ಪೂನ್ ಸಕ್ಕರೆ ಹಾಕಿ, ಸಾರಿ ಸಾರಿ, ಉಪ್ಪು.
ಒಂದು ಟೇಬಲ್ ಸ್ಪೂನ್.
ಏನೋ ಒಂದು ಟೇಬಲ್ ಸ್ಪೂನ್ ಸಕ್ಕರೆ.
ಒಂದು ಸ್ಪೂನ್ ಅನ್ನ, ಹಾ, ಟೀ ಸ್ಪೂನ್.
ಟೀ ಸ್ಪೂನ್ ರೀ.
ಕೊಟ್ಟರು ಬಾರಿ ಕೂಡ ಬೇಕಾ?
ತಂಬರ್ರಿ.
ಬಾ ನಿಂಗೆ ತಿನ್ಸು ಬಾ.
ಹೀಗೆ ಮಾಡಿಕೊಂಡು ಹೀಗೆ ನನ್ನ ಫ್ರೆಂಡ್ ಜೊತೆ ತಿನ್ನಬೇಕು.
ಹಾ.
ಇದೊಮ್ಮೆ.
ನಾ ಈಗ ಕೇಳ್ತೀನಿ, ಕಾರವಾರದಕ್ಕೆ ಮಾತಾಡೋದು ಲಾಕ್ಸಾರಿಗೆ.
ಹ್ಮ್ ಹ್ಮ್.
ವಿಡಿಯೋ ಚಾಲೋದ ಎಂತ ಗೊತ್ತುಂಟ ಫ್ರೆಂಡ್ಸ್ ಅತ್ತಳ ಆಕಿ.
ಆಗ್ಯಾವ ಆಗ್ಯಾವ ಹಾಯ್ ಫ್ರೆಂಡ್ಸ್, ಇವತ್ತು ಎಂತ ಗುಂಡಿದ್ದ ನಾವು ಗುಂಡು ಗುಂಡು ಲೋಗು ಲೋಗು ತಂದಿದ್ದೀವಿ. ಲೋಗು ಲೋಗು ಎಂತ?
ಅಲ್ಲ, ಗುಂಡು ಗುಂಡು.
ಲೋಗು ಲೋಗು ಲೋ ಮಾವು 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 ತಿಂತೀವಿ, ಮಾವು.
ಮಾವಿನ ಹಣ್ಣು, ಮಾವಿನ ಹಣ್ಣು, ಮಾವಿನ ಹಣ್ಣು.
ಈ ಮಾವನ್ನು ನಮ್ಮ ಮನೆಯಲ್ಲಿ ಬಾಯಲ್ಲಿ ಇಡುತ್ತೇವೆ, ಬಾಯಲ್ಲಿ. ಮಾವು.
ಬಾಯಲ್ಲಿ ಇಡಿ, ಮತ್ತೆ ಎಲ್ಲಿ ಇಡಬೇಡಿ, ಅಲ್ಲಿ ಹೋಗುದಿಲ್ಲ.
ಇಂತೆಲ್ಲ ಕಲಿಸಿಕೊಂಡು ಅನಿಲರು ಬಾಯಲ್ಲಿ ತುರುಕುತ್ತಿದ್ದೇವೆ ಮಾವಿನಕಾಯಿ.
ತುರುಕುತ್ತೇವೆ, ಹಾಕುತ್ತೇವೆ ಅನ್ಬೇಡ್ರಿ, ತಿನ್ನಿಸುತ್ತೇವೆ ಅನ್ನಿ.
ಓಹೋ, ತಿನ್ಸುತ್ತೇವೆ.
ಅಂದ್ರೆ ನಮಗೂ
ಏ, ಕಟ್ ಮಾಡಿಪ್ಪ, ಅದೆಲ್ಲ ಲಾಕ್ಸ್ ಆಗುತ್ತೆ.
ಅಲ್ಲ, ನಮಗೂ ತಿನ್ನಕ್ ಮನಸ್ಸು ಬರ್ತೈತಿ. ನೀವು ತುರುಕುತ್ತೇವೆ, ಹಾಕುತ್ತೇವೆ, ಬೀಸುತ್ತೇವೆ.
ಇಲ್ಲ, ತಿನ್ನಿ ತಿನ್ನಿ.
ಏನು ಹಚ್ಚಿಲ್ಲ ಅದಕ್ಕೆ.
ಏನು ಹಚ್ಚಿಲ್ಲ ಹಚ್ಚಿಲ್ಲ. ನಮ್ದು ಸ್ವಂತ ಇದ್ರಲ್ಲೇ ತಯಾರು ಮಾಡಿದ್ದೇನೆ. ತಿನ್ನಿ.
ನನಗೆ ಮಾವಿನಕಾಯಿನ ಬೇಡ, ನನಗೆ ಮಾವಿನಕಾಯಿನ ಬೇಡ.
ತಿನ್ನಿ. ನಮ್ದು ಅದು ಸ್ವಂತ ನಮ್ಮ ಕೈಯಾರ ತಯಾರು ಮಾಡಿದ್ದೀವಿ. ತಿನ್ನಿ. ನೆತ್ತಿಗೆ ಏರ್ತಾ ಇದೆ ಅನಿಲ್ ಅವ್ರಿಗೆ. ಇನ್ನೂ ಸ್ವಲ್ಪ ಕುಟ್ಟಿ ಪುಟ್ಟಿ, ಇನ್ನೂ ಸ್ವಲ್ಪ ಕುಟ್ಟಿ. ಶಿನೋ, ನಿಮ್ಮ ಬಾಯಲ್ಲಿ.
ಭಾರಿ ಐತೆ.
ತಿಂದಿನ್ರಿ ನಾನು ಒಂದ್ ಎರಡು ಮೂರು.
ಸಾಕಪ್ಪ ನಂಗೆ.
ಪುಟ್ಟಿ ತಿನ್ಬೇಕು ಮಾವು, ನಾಳೆನೇ ನಿಮ್ಮ ಸಾವು.
ಅಂದ್ರೆ ನಮ್ ಸಾವು ನಾಳೆ.
ಇವತ್ತಿಂದ ನಾಳೆ.
ನೀನ್
ಮಾವಿನಕಾಯಿ ತಿನ್ನಲು ಬೇಕು ಉಪ್ಪು ಖಾರ.
ಹ್ಮ್.
ಮಾವಿನಕಾಯಿ ತಿನ್ನಲು ಉಪ್ಪು ಬೇಕು ಉಪ್ಪು.
One more, one more. ಹಾ, once more,
Once more, once more.
One more, one more.
Once more. ಹಾ.
ಮಾವಿನಕಾಯಿ ತಿನ್ನಲು ಬೇಕು ಉಪ್ಪು ಖಾರ.
ಆಹಾ.
ಮಾವಿನಕಾಯಿ ತಿನ್ನಲು ಬೇಕು ಉಪ್ಪು ಖಾರ.
ಮುಂದಿನ ಗೊತ್ತಿಲ್ಲ.
ಹಾ ಹಾ.
ತಿಂದ ಮೇಲೆ ಆಗುತ್ತದೆ ಭಯಂಕರ.
ಯಾವಾಗ
ಅದು ಹೇಳಪ್ಪ, ಯಾವ ಕಲರ್?
ಕಲರ್ ಅದ.
ಹಡ್ದು ಫುಲ್ POP.
ನೀವು ಕುಕ್ಕರ್ ಎಲ್ಲ ನಿನ್ನ ಖಾಲಿ ಮಾಡಿದಲ್ಲ.
ಇದು ಹಸಿರು ಇರುತ್ತಲ್ಲ, ಇದು ಹಳದಿಯಾಗಿ ಪರಿವರ್ತನೆ ಆಗುತ್ತೆ.
ಮತ್ತೆ ಉಪ್ಪು ಖಾರ ಹಾಕಿವಲ್ಲ.
ಈಗ ಸೈನ್ಸ್ ಕ್ಲಾಸ್ ತಗೊಂಡ್ರ.
ಹಾ ಹಾ, ಇನ್ನೊಂದು ಕೊಟ್ಟು, ಇನ್ನೊಂದು ಕುಟ್ಟ.
ಇವ್ ಕುಡ್ಲ.
ಇನ್ನೊಂದು ಕುಟ್ಟ.
ತಮ್ಮ ತಮ್ಮ ಕಲರ್ಗಳನ್ನು.
ಆದ್ರೆ ಖಾರಪ್ಪ ನಾನು ಹಾಕ್ತೀನಿ, ಕರೆಕ್ಟ್ ಹಾಕಿರ್ತೀನಿ.
ನೀವು ಉಪ್ಪು ಭಾಳ ಹಾಕ್ಬೇಡಪ್ಪ, ಸ್ವಲ್ಪ ಹಾಕ.
ಉಪ್ಪು ಭಾಳ ಆಗಿತ್ತ.
ರುಚಿಗೆ ತಕ್ಕಷ್ಟು ಹಾಕ್ರಿ.
ಏ, ಉಪ್ಪು ಹಾಕ್ಬೇಡ.
ಅಣ್ಣ,
ರುಚಿಗೆ ತಕ್ಕಷ್ಟೇ ಉಪ್ಪು. ಅಟ್ಲೇ ಹೆಚ್ಚಿಗೆ ಹಾಕ್ಬಿಡುದು.
ಅಂದ್ರೆ ಅಣ್ಣ, ಇದು ಹುಳಿ ಇಲ್ಲ.
ಏ ಇಲ್ಲ, ಬುಕ್ಕು ಇದೇ ಜಿಗಿತ್ತು ವಾಟಿ ಈಗ ಹಿಂಗೆ.
ಏ.
ಹೌದಾ? ಒಳಗಿಂದ ಜಿಗಿತ ಫ್ರೆಂಡ್ಸ್ ಬಿಳಿದು. ನಾನು ಹಿಂಗೆ ಹರಿದಿದ್ದೇನೆ.
ಬಟ್ ಇವರು ಬಹಳ ಬೇನೆ ಆಗಿ ಹಿಂಗ್ ಹೊಡೆದಕ್ಕೆ ಅದು ಬೇನೆ ತಾಳಲಾರದೆ ಪುಸುಕ್ ಅಂತ ಹೊರಗೆ ಬಂತು. ಬಟ್ ಇದನ್ನ ತಿನ್ಬೇಕು ನಾವು, ಇದನ್ನ
ಆ?
ಅಯ್ಯೋ ಅಪ್ಪಿ,
ತಿನ್ಬೇಕು.
ತಿನ್ರಿ ನೋಡೋಣ.
ಇದು ಆಗಲೇ ಬಾತ್ರೂಮ್ ಕೈ ಅಪ್ಪಿ, ಆಗಲೇ ಬಾತ್ರೂಮ್ ಕೈನ ತಕೊಂಬಂದಿಲ್ಲ. ಹಾಗೆ
ಏಯ್!
ಅದಕ್ಕೆ ನನಗೆ ಅದು ಉಪ್ಪು ಬಂತು.
ಆಗಲೇ ಹಾಗೆ ಕೊಟ್ಬಿಟ್ಟಿದೆ ಎಲ್ಲರಿಗ.
ನೀನು ಇದು ಮಾಡೋ ಸರಿ, ನಾ ಮಾಡ್ತೀನಿ.
ಹೌದು, ಕರೆ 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 ಮತ್ತೆ ಒಟ್ಟು ಒಟ್ಟು ಉಗುರ್ಯಾಗ ಅಲ್ಲಿ ಸಿಕ್ಕೊಂಡಿರ್ತದೆ ಎಲ್ಲ
ಫ್ರೆಂಡ್ಸ್,
ಹೋಗ.
ಕಡೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪಾಗೈತದ.
ಅಂದ್ರೆ ಹುಳಿ ಇಲ್ಲ ನಮ್ಮ ಮಾವಿನಕಾಯಿ, ಇವ ಸ್ವಲ್ಪ ಹಾಕೋಕ.
ಕಾರ್ ಯಾವುದು, ಭಂಗಿ ಪುಡಿ ಯಾವುದು, ನಿನ್ನ ಕಾರ್ ಯಾವುದು?
ಅರಿಶಿನ ಪುಡಿ ಅವು.
ಸಾಕ, ಇನ್ನೊಂದು ಜಜ್ಲೆ.
ಪಾಪರು ನನ್ನ ನೈಟ್ ಬರ್ತಾರೆ ಪ್ಲೀಸ್.
ಯಾಕೆ?
ಬೆಂಗಳೂರಿಗೆ ಹೋಗಿದ್ರಲ್ವಾ?
ಹೌದಾ?
ಹ್ಞೂ, ಬಾ ಅಂತ ಹೇಳೋಣ.
ಬರ್ಲಿ ಬರ್ಲಿ.
ನೋಡಕ್ಕೆ
ಇದೆ ನೀವು ಹಿಡ್ದಿಲ್ಲ ಅಲ್ರಿ ನಿಮ್ಮನ್ನು.
ಗಾಯತ್ರಿ ಅವರನ್ನು ತೋರಿಸಿ.
ಹ್ಞೂ ಗಾಯತ್ರಿನ ತೋರಿಸಿ, ಅವ್ರ ಮುಖ ತೋರಿಸಿ. ಹಾಂ, ಹಾಯ್ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು
ಗಾಯತ್ರಿ ಅವರೇ, ನಿಮ್ಮ ಅನಿಸಿಕೆ?
ಇಷ್ಟ ಹಾಕು.
ಉಪ್ಪು,
ಹ್ಞೂ, ಸಾಕ್ ಸಾಕ್ ಸಾಕ್.
ನೀ ಹೆಣ ಹೊರಂಗೆ ಕಾಣ್ತೀಪ್ಪ ನಮ್ದು.
ರುಚಿಗೆ ತಕ್ಕಷ್ಟು ಉಪ್ಪು,
ಅಲ್ಲ, ನೀ ಹೆಣ ಹೊರಂಗೆ ಕಾಣ್ತಿ ನಮ್ದು.
ರುಚಿಗೆ ತಕ್ಕಷ್ಟು ಕೆಂಪು ಪುಡಿ.
ಅಲ್ಲ, ಅದು ಭಂಗಿ ಪುಡಿ.
ಹೌದಾ?
ಸಾಕು ಮಾರಾಯ, ಸಾಕು ಮಾರಾಯ.
ಸಾಕು ಬಕ್ಕು.
ಅದು ಹಾಕೋದು ನೋಡಿದ್ರೆ ನಂದು ಇಲ್ಲೇ ಬರುತ್ತೆ. ಅಲ್ಲ, ಭಯ ಭಯ ಬರುತ್ತೆ.
ಆ ಕಡೆ ಹೋಗ್ರಿ ನೀವು.
ಎಂತ ಮರ ಏನು?
ಅಣ್ಣ, ನಾನು ಮಾಡ್ತೀನಿ ದಮ್ಮ.
ಈಗ
ನಾ ಭಾಳ ಏ ದಮ್ಮಣ್ಣ,
ನೀವು ಹೋರಿ.
ನಾನು ಈಗ ಮಿಕ್ಸ್ ಮಾಡುತ್ತಿದ್ದೇನೆ.
ಏನು?
ದಮ್ಮಣ್ಣ.
ಕೊತ್ತ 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 ಕೊತ್ತ.
Once more, once more.
Once more, once more ಅಂತೆ.
ಮತ್ತೆ ಒನ್ಸ್ ಮೋರ್, ಒನ್ಸ್ ಮೋರ್.
ಚಟಪಟ ಚಟಪಟ.
ಚಟ್ಪಟ್ ಚಟ್ಪಟ್ ಬೆಳ್ಳಿ ರಾಹುಲ ತಗೊಂಡ್ ಬಾರಪ್ಪ, ಅಲ್ಲಾಡ್ಸಪ್ಪ ಅಂತಿದಾರಲ್ಲೇ.
ಸಟ್ಪಟ್ ಸಟ್ ಸಟ್ ಅಣ್ಣ, ಸಟ್ಪಟ್ ದಡಮ್ ಮಾಡು.
ಇಲ್ಲೇ ನೋಡಿ ಅಲ್ಲಾಡ್ಸೋದು. ಚಟ್ಪಟ್ ಬಿಡು.
ಸಾಕಣ್ಣ.
ಒಂದು ಹಾಡು ಹಾಡೋಣ,
ಅದು ಮಿನ್ನಂತೆ ಅದು ಹಾಡ್ತೀನಿ.
ಹ್ಞೂ.
ಹಾಡೋಣ. ಮಾವಿನಕಾಯಿ ಮಾವಿನಕಾಯಿ ಬಗ್ಗೆ ಹಾಡು.
ಹಾ, ಹಾಡು.
ಹಾಂ.
ಎಲ್ಲರೂ ಬನ್ನಿ, ಮಾವಿನಕಾಯಿ ತಿನ್ನೋಣ,
ಚಟ್ಪಟ್ ಡುಮ್,
ಅದರಲ್ಲಿ ಉಪ್ಪು ಖಾರ ಹಾಕೋಣ,
ಡುಮ್ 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 ಡುಮ್.
ಚಟ್ಪಟ್ ಡುಮ್,
ಉಪ್ಪು ಖಾರ ಹಾಕಿ ಹಿಂಗ ಹಿಂಗ ಅಲ್ಗಾಡ್ಸೋಣ.
ಚಟ್ಪಟ್ ಡುಮ್.
ಡುಮ್ ಡುಮ್ ಡುಮ್.
ಕಕ್ಕ ಕಾ ಕಕ್ಕ
ಬನ್ನಿ ಫ್ರೆಂಡ್ಸ್, ಈಗ ತೆಗೆದು ನೋಡೋಣ ಮಾವಿನಕಾಯಿ.
ಏನು ಡೆಡ್
ಹಾ, ಸಾಕು ಬಿಡು.
ಇವಾಗ ನೋಡಿ ಫ್ರೆಂಡ್ಸ್, ಅವಾಗಿನ್ಕಿಂತ ಆ ನಾಳೆ.
ಏನೋ ಪಕ್ಕು ಇದು.
ಮೊದಲು ನಾನು ತಿಂದು ನೋಡುತ್ತೇನೆ.
ಏನು ಮಾರಾಯ, ನೀ ಎಲ್ಲ ತಿಂದ್ರು ಒಂದೇ ರಿಯಾಕ್ಷನ್ ಮಾಡ್ತೀಯ.
ಹಾ, ಎಂತ ಗೊತ್ತುಂಟಾ ಫ್ರೆಂಡ್ಸ್?
ನಿನಗೆ ರಿಯಾಕ್ಷನ್ ಬರಲ್ಲ.
ಎಂತ ಗುಟ್ಟುತ್ತ ಫ್ರೆಂಡ್ಸ್, ಇದು ಕೆಂಪು ಕೆಂಪು ಇದೆಯಲ್ಲ, ಇದನ್ನು ಸ್ವಲ್ಪ ಖಾರ ಹತ್ತುತ್ತದೆ. ಇದು ಅನಿಲ್ ಅವರ ಬಾಯಲ್ಲಿಟ್ಟರೆ ಖಾರ ಹತ್ತುವುದಿಲ್ಲ.
ಸಾಕ್.
ಇವು ಸಾಕು ಸಾಕತ್ ಮತ್ತೆಲ್ಲ ತರ ನೋಡ್ರಿ.
ಅಲ್ಲ ತಿನ್ನು, ಅಲ್ಲ ತಿನ್ನು, ಅಲ್ಲ ತಿನ್ನು ಹೇಳು.
ಏನ ನೀನು ಬರೋಣ?
ಅದೇ ಅಣ್ಣ ತಮ್ಮಣ್ಣ ಸಾಕಣ್ಣ.
ನಾ
ಏನಿಲ್ಲ, ಕ್ಯಾಮ್ರಾ ತಗೋ.
ಅಣ್ಣ ತಮ್ಮಣ್ಣ.
ಬರತ್ತೀನಿ ಹೇಳ್ರಿ, ಬರತ್ತೀನಿ ರೀ. ಬಂದಿನ್ರಿ ಆಗಲೇ ತಿಂದಿನ್ಲಕ್ಕ.
ಬಾ ಬಾ.
ಹಾ.
ಸಾಕು ಬಿಡು.
ಇವಾಗ ಸೀನು ಅವರ ಏನಣ್ಣ ರಿಯಾಕ್ಷನ್?
ರಿಯಾಕ್ಷನ್ ತಿಂದ ಮೇಲೆ ಅವ್ರದ್ದು ಹೇಗೆ ಅನಿಸುತ್ತದೆ?
ಏನದು?
ಹೇಗಿದೆ? ರುಚಿಗೆ ತಕ್ಕಷ್ಟು ಉಪ್ಪು, ನಮಕ್ ಡಾಲ್.
ನಮ್ಮ ಅಣ್ಣ ತಿನ್ನಿಸ್ತೀನಿ ನಮ್ಮ ಅಣ್ಣಾಗ.
ಹಲೋ,
ಮಾವಿನಕಾಯಿ ಹುಳಿ ಇಲ್ರಿ ಇವು. ರುಚಿ ಅದಾವ.
ರುಚಿ ಅದಾವ.
ಹುಳಿ ಇರ್ಬೇಕು ಅಂದ್ರೆ ಮಜಾ ಬರ್ತದ.
ಏ ಇಲ್ಲಪ್ಪ,
ಸೀನು ಅಣ್ಣ ಸ್ವಲ್ಪ ಸೈಡಿಗೆ ಈ ಕಡೆ ಹೋಗ್ರಿ, ಪ್ರಕಾಶ ನನ್ನ ಕಡೆ ಹೋಗ್ರಿ.
ಸಾಕು ಸಾಕು ಐತೆ.
ಹಂಗ ಮಾಡಬೇಡ ಬಂಕು.
ಏನೋ ಒಂದು ಫೋಟೋ ತೆಗ್ರಿ.
ಹಣ್ಣಾಗಿನ ಮೊಸರು ಇರ್ಲಕ್ಕ ಇವು.
ಯಾವಾರ ಮಾರಾಯಣ, ಅದೇ ಅದನ್ನ ತಿಂದ್ರೆ ಸಾಕು, ತಿನ್ನೋದು.
ತಿಂತಿಲ್ಲ.
ಹಣ್ಣಾಗಿನ ಮೊಸರು ತಗೋಕ ಇವು.
ಸಾಕು ಯಾವಾಗಲೂ ಸಾಕು. ಅದು ಏನು ಎಣ್ಣೆ ಬಿಟ್ಟಿತ್ತಲ್ಲ,
ಎಲ್ಲಿ ಏನು ಬಿಟ್ಟಿದೆ?
ಇದು ಕಲರ್ ಕಲರ್ ಎಣ್ಣೆ ಬಿಟ್ಟಿತ್ತು.
ಇದಾ?
ಅದು ಬಂಗಿ ಪುಡಿ ರೀ.
ಇದು ಮಾವಿನಕಾಯಿ ತೊಟ್ಟು.
ದೊಡ್ಡ ಜುಟ್ಟು
ಜುಟ್ಟು.
ಹಾ,
ಅಂಕಲ್ ಹೊಡಿತೀನಿ ಸುಬ್ಬಿ. ಒಲೆ ಸಾಕು ನನಗೆ. ಯಾವಾಗ ವಾಲಪ್ಪ
ಲಾಸ್ಟ್ ಅಣ್ಣ, ನನ್ನ ಪ್ರೀತಿಲ್ಲ ಹೇಳು.
ಇಲ್ಲ.
ಪ್ರೀತಿ ಐತೆ ತಿನ್ನಲ್ಲ.
ತಿನ್ನು ಒಣ ಅದಾನು. ಏನಿಲ್ಲ, ಖಾರ ಇಲ್ಲ ಅದ್ರಾಗ.
ಹಚ್ಚರು ಎಲ್ಲಾರು ಬರೀ ಅಡುಗೆ ಕೊಡ್ತೀರಿ, ಸಾಕಾಯ್ತು ನಂಗೆ.
ಈಗ ಬಲಗೈ ಗೊತ್ತಿರ್ತಾವ ಅಣ್ಣ.
ಅಲ್ಲಿ ತೊಗೊಂಡು ಈಚೆ ಕಡೆ ಹಾಕೊಂಡಾಳ ಹಿಂಗೆ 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 ಹಾಕೊಂಡಾಳ.
ಹಾ ಹಾ, ಈ ಕಡಕ್ ರೊಟ್ಟಿ ಊಟ ಆಗಿತ್ತಂದ್ರ.
ಇವತ್ತು ಅದಕ್ಕೆ ರೈಸ್ ಬಜ್ಜಿ ಇದನ್ನ ತಿಂದಿನ.
ಹಾ.
ನೀವು ನಂದ ತಿನ್ಬರ್ರಿ,
ಇಲ್ಲ ಅಣ್ಣ, ನಾನು ಅಗಲಿ ಬಾಳ್ ತಿಂದೆ.
ಹಾ ಹಾ,
ತಿನ್ಬರ್ರಿ ತಂಗಿ, ಒಂದೆರಡು ತಿನ್ಬರ್ರಿ.
ಒಲ್ಲೆ ಒಲ್ಲೆ ಅಣ್ಣ.
ಓಹೋ
ಆಹಾ
ಬೇಕ್ರಿಗೆ ಹೋಗು, ಅದು ಇದು ತಂದು ತಿನ್ನೋಷ್ಟಲ್ಲೇ
ಓಹೋ, ನಂತ ಬಲೆ
ಆಹಾ,
ಒಂದು ಮಾವಿನಕಾಯಿ ತಗೋರಿ, ಉಪ್ಪು ಖಾರ ತಗೋರಿ, ಜಜ್ಜಿರಿ, ಬಾಕ್ಸಲ್ಲಿ ಹಿಂಗೆ ಹಿಂಗೆ ಮಾಡಿ ತಿನ್ರಿ ಕಡಕ್ಕಾಗಿ.
ತಗೊಳಪ್ಪ, ಇನ್ನೊಂದು ರೌಂಡ್ ತಗೊಳಯ್ಯ.
ನಾನು ಜಾಸ್ತಿ ಹೋಗಲ್ಲಪ್ಪ, ಡೈಲಿ ನಮ್ಮ ಮನೇಲಿ ಇದೆ ನಮಗೆ.
ಇದನ್ನ ಯಾರು ಜಾಸ್ತಿ ತಿಂದ್ರೆ ಹೇಳ್ಬಿಟ್ಟು ನೋಡೋಣ.
ನೀನೇ ನೀನೇ
ಇದನ್ನ ಇದನ್ನ ಇವನೇ ಜಾಸ್ತಿ ತಿಂದ್ರೇನ?
ಯಾರ್ಕ ಯಾರ್ಕ?
ಹಾ ಹೌದು, ಪ್ರಕಾಶ್ ಅಣ್ಣ.
ನಾ ಅಡುಗೆ ಮಾಡಿರ್ತೀವಪ್ಪ, ಟೇಸ್ಟ್ ನೋಡ್ಬೇಕು ನಾವೆಲ್ಲರೂ ರುಚಿ.
ಯಾರು ಜಾಸ್ತಿ ತಿಂದಾರಂತೆ ಕಮೆಂಟ್ ಮಾಡಿ, ನಿಮ್ಗೆ ಗೊತ್ತಿರುತ್ತೆ.
ಇದು ಚಲೋ ಐತಿಲ್ಲ.
ಓಕೆ, ಧನ್ಯವಾದಗಳು. ನೀವು ನಮ್ಮ ಕಡೆ ಬಂದಾಗ ನಾವು ನಿಮಗೆ ಮಾಡಿಕೊಡ್ತೀವಿ. ಆದ್ರೆ ಬರುವಾಗ ಮಾವಿನಕಾಯಿ ಉಪ್ಪು ಖಾರ ತೊಗೊಂಡ್ಬಿಡಿ. ಧನ್ಯವಾದಗಳು, ನಮಸ್ಕಾರ.
ಅವ್ರು ಅಲ್ಲೇ ಮಾಡ್ಕೋತಾರ ಮನ್ಯಾಗ. ಇಲ್ಲಿ ಮಾಡಿ
ಎಲ್ಲ ರಿಯಾಕ್ಷನ್ ಕೊಡಲ್ಲ ಹೆಂಗಿತ್ತೆ ಲಾಸ್ಟ್ ಅದೇ. ನೀನು ಕೊಡ್ಲಾ? ಇದು ತಗೋ.
ಇದು ಬೆಳಗೈತೆ ನೋಡಿ
ಅಣ್ಣ ಅಯ್ಯಯ್ಯಯ್ಯ.
ಅಣ್ಣ. ಯಾವ ರಿಯಾಕ್ಷನ್ ಇದು?
ತಿನ್ನೋದೇ ಫೋಟೋ ಇರ್ತದೆ.
ಈ ಥರ ಆ ಹೂ ಮಾಡ್ತಾ ಇದೆಯಲ್ಲ, ಬಾಯಲ್ಲಿ ಇಟ್ಟುಕೊಂಡು ನೋಡು.
ಏನು ಏನು?
ಉಪ್ಪಿನಕಾಯಿ.
ಕಾಯಿ.
ಉಪ್ಪಿನಕಾಯಿ.
ತುಂಬಾ ಚೆನ್ನಾಗಿತ್ತೆ ನೀನು.
ಸ್ಟಾಪ್.
ಹ್ಮ್.
ಬೇಡ ಬೇಡ.